ಆಡಿ ಬಾ ಆಡಿ ಬಾ.
ಗೆಳತಿಯರೇ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಜೊತೆಗೆ ಮಹಾವೀರ ಜಯಂತಿಯ ಶುಭಾಶಯಗಳು.
ಆಡಿ ಬಾ ಆಡಿ ಬಾ ಆಡಿ ಬಾ ನೀ ಹಂಸ.
ಕೇಳುಗರೆ, ಇಂದಿನ ಈ ಕಾರ್ಯಕ್ರಮದಲ್ಲಿ ಮಹಾವೀರ ಜಯಂತಿ ಸಂದರ್ಭದಲ್ಲಿ ಮಡಿಕೇರಿಯ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಕನ್ನಡ ಪ್ರಾಧ್ಯಾಪಕರಾದ ಡಾಕ್ಟರ್ ಕೋರನ ಸರಸ್ವತಿ ಪ್ರಕಾಶ್ ಅವರಿಂದ ಭಾಷಣವಿದೆ. ಬಳಿಕ ಜಿನಗೀತೆಗಳನ್ನು ಆಲಿಸುತ್ತೀರಿ.
ಈ ಗೂಡು ನಿಜವಲ್ಲ ಮೇಲು ನಾಡಿಗೆ ನೀ ಹೋಗಿ ಆಡಿ ಬಾ ಆಡಿ ಬಾ ಆಡಿ ಬಾ ನೀ ಹಂಸ.
ಆರಂಭದಲ್ಲಿ ಮಹಾವೀರ ಜಯಂತಿ ಈ ಕುರಿತು ಮಾತನಾಡುತ್ತಾರೆ ಮಡಿಕೇರಿಯ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಕನ್ನಡ ಪ್ರಾಧ್ಯಾಪಕರಾದ ಡಾಕ್ಟರ್ ಕೋರನ ಸರಸ್ವತಿ ಪ್ರಕಾಶ್.
ಮಹಾವೀರನು ವೈಶಾಲಿ ರಾಜ್ಯದ ಕುಂಡಲೀಪುರ ಎಂಬ ಗ್ರಾಮದಲ್ಲಿ ಜನಿಸಿದನು. ಈತನ ಜನನ ಕಾಲದ ಬಗ್ಗೆ ಭಿನ್ನಾಭಿಪ್ರಾಯಗಳಿವೆ. ಸುಮಾರು ಕ್ರಿಸ್ತಪೂರ್ವ ಐನೂರ ತೊಂಬತ್ತೊಂಬತ್ತರಲ್ಲಿ ಜನಿಸಿದನೆಂದು ಹೇಳಲಾಗಿದೆ. ಈಗಿನ ಬಿಹಾರಕ್ಕೆ ಹಿಂದೆ ವಿದೇಹ ಎಂಬ ಹೆಸರಿತ್ತು. ಅದರ ರಾಜಧಾನಿಯಾದ ವೈಶಾಲಿ ರಾಜ್ಯದ ಸಿದ್ಧಾರ್ಥ ಮತ್ತು ತ್ರಿಶಲಾದೇವಿಯರ ಮಗ. ಈತನ ಮೊದಲ ಹೆಸರು ವರ್ಧಮಾನ. ಮಗು ಜನಿಸಿದ ಕಾಲಕ್ಕೆ ಸುಖ, ಶಾಂತಿ, ಸಂಪತ್ತು ವೃದ್ಧಿಯಾದ ಕಾರಣದಿಂದ ಈ ಪ್ರವರ್ಧಮಾನಕ್ಕೆ ಕಾರಣನಾದವ ಎಂಬರ್ಥದಲ್ಲಿ ವರ್ಧಮಾನ ಎಂದು ಹೆಸರಿಟ್ಟರಂತೆ. ಶ್ವೇತಾಂಬರ ಜೈನರು ಸಾಂಪ್ರದಾಯಿಕವಾಗಿ ತಿಳಿದಂತೆ ಅವನು ಯಶೋಧ ಎಂಬ ರಾಜಕುಮಾರಿಯನ್ನು ವಿವಾಹವಾದನು. ಕೆಲವು ಕಾಲ ಗೃಹಸ್ಥನಾಗಿದ್ದು ಒಂದು ಹೆಣ್ಣು ಮಗು ಜನಿಸಿತು. ಈತನು ಪಾರ್ಶ್ವನಾಥನ ಬೋಧನೆಗಳಿಂದ ಪ್ರಭಾವಿತನಾಗಿ ಧ್ಯಾನದಲ್ಲಿ ತೊಡಗುತ್ತಿದ್ದನು. ತಂದೆ ತಾಯಿಗಳು ಮರಣ ಹೊಂದಿದ ನಂತರ ಜೀವನದಲ್ಲಿ ಜಿಗುಪ್ಸೆಗೊಂಡು ತನ್ನ ಸೋದರನ ಅನುಮತಿ ಪಡೆದು ಮೂವತ್ತನೇ ವಯಸ್ಸಿನಲ್ಲಿ ಸಂಸಾರ ತ್ಯಜಿಸಿದನು. ಸುಮಾರು ಹನ್ನೆರಡು ವರ್ಷಗಳ ಕಾಲ ನಗ್ನ ತಪಸ್ವಿಯಾಗಿ ಭಾರತದ ಅನೇಕ ಭಾಗಗಳಲ್ಲಿ ಕಠಿಣ ತಪಸ್ಸನ್ನಾಚರಿಸಿದನು. ಈ ಅವಧಿಯಲ್ಲಿ ಅರ್ಧದಷ್ಟು ಕಾಲವನ್ನು ಅವನು ಗೋಶಾಲಾ ಎಂಬ ಭಿಕ್ಷುವಿನೊಡನೆ ಕಳೆದನು. ಮುಂದೆ ಗೋಶಾಲನು ಮಹಾವೀರನನ್ನು ಬಿಟ್ಟು ಅಜೀವಕ ಎಂಬ ಪಂಥದ ನಾಯಕನಾದನು. ಮಹಾವೀರನು ತನ್ನ ತಪಸ್ಸಿನ ಹದಿಮೂರನೇ ವರ್ಷದಲ್ಲಿ ಜೃಂಭಿಕಾ ಗ್ರಾಮದ ಹೊರಗಿನ ರುಜುಪಾಲಿಕಾ ನದಿಯ ದಂಡೆಯ ಮೇಲೆ ತಪಸ್ಸನ್ನಾಚರಿಸಿ ತನ್ನ ನಲವತ್ಮೂರನೇ ವರ್ಷದಲ್ಲಿ ಕೇವಲ ಜ್ಞಾನವನ್ನು, ಅಂದರೆ ಜ್ಞಾನ ಪರಾಕಾಷ್ಠೆಯನ್ನು ಹೊಂದಿದನು. ಆದ್ದರಿಂದ ಅವನು ಕೇವಲಿನ್ ಅಥವಾ ಸರ್ವಜ್ಞಾನಿ ಜಿನನಾದನು ಮತ್ತು ಮಹಾವೀರನಾದನು.
ಈ ಪದಗಳಿಂದಾಗಿ ಅವನ ಅನುಯಾಯಿಗಳಿಗೆ ಜೈನರು ಅಥವಾ ಜಿನನ ಅನುಯಾಯಿಗಳೆಂದು ಹಾಗೂ ನಿರ್ಗ್ರಂಥ ಪಂಥದವರೆಂದು ಪ್ರಸಿದ್ಧರಾದರು. ಮಹಾವೀರನು ತನ್ನ ಉಳಿದ ಜೀವಿತಾವಧಿಯನ್ನು ತನ್ನ ತತ್ವಗಳನ್ನು ಜನರಿಗೆ ಬೋಧಿಸುತ್ತಾ ಕಳೆದನು. ಮಹಾವೀರನ ತತ್ವಗಳಿಗೆ ಬಿಂಬಿಸಾರ, ಅವಂತಿಯ ಪ್ರದ್ಯೋತ, ಚಂಪಾದ ದಧಿವರ್ಧನ ಮುಂತಾದ ರಾಜರು ಪ್ರೋತ್ಸಾಹಿಸಿದರೆಂದು ತಿಳಿದುಬರುತ್ತದೆ. ಕೈವಲ್ಯ ಜ್ಞಾನವನ್ನು ಹೊಂದಿದ ನಂತರ ಮಹಾವೀರನು ತನ್ನ ಮೈಮೇಲಿನ ವಸ್ತ್ರಗಳನ್ನು ತ್ಯಜಿಸಿದ್ದನು. ಕೊನೆಗೆ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ರಾಜಗೃಹದ ಬಳಿಯ ಪಾವಾ ಎಂಬ ಸ್ಥಳದಲ್ಲಿ ಕ್ರಿಸ್ತಪೂರ್ವ ಐನೂರ ಇಪ್ಪತ್ತೇಳರಲ್ಲಿ ಮೃತನಾದನು. ಜೈನ ಧರ್ಮದ ತೀರ್ಥಂಕರರಲ್ಲಿ ಮಹಾವೀರನು ಇಪ್ಪತ್ನಾಲ್ಕನೆಯವ. ಜೈನ ಧರ್ಮದ ಐದು ಪ್ರಮುಖ ತತ್ವಗಳು ಅಹಿಂಸಾ, ಸತ್ಯ, ಆಸ್ತೇಯ, ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ. ಈ ಐದು ಮಹಾನ್ ತತ್ವಗಳಲ್ಲಿ ಮೊದಲ ನಾಲ್ಕು ತತ್ವಗಳನ್ನು ಪಾರ್ಶ್ವನಾಥನು ಬೋಧಿಸಿದರೆ, ಐದನೆಯ ಬ್ರಹ್ಮಚರ್ಯ ತತ್ವವನ್ನು ಮಹಾವೀರನು ಸೇರ್ಪಡೆ ಮಾಡಿದನು. ಹಾಗೂ ಇಹದ ಎಲ್ಲ ಬಂಧನಗಳಿಂದಲೂ ವಿಮುಕ್ತನಾಗಬೇಕಾದರೆ ಮನುಷ್ಯನು ತಾನು ಧರಿಸುವ ಉಡುಪು ಸೇರಿದ ಹಾಗೆ ಸಕಲ ಬಾಹ್ಯ ವಸ್ತುಗಳನ್ನು ತ್ಯಜಿಸಬೇಕೆಂದು ಪ್ರಚಾರ ಮಾಡಿದನು. ಇದರಿಂದಾಗಿ ಜೈನ ಧರ್ಮದಲ್ಲಿ ಮುಂದೆ ಶ್ವೇತಾಂಬರ ಮತ್ತು ದಿಗಂಬರ ಎಂಬ ಪಂಥಗಳು ಹುಟ್ಟಿಕೊಂಡವು. ಜೈನ ಧರ್ಮವು ಅಗೋಚರವಾದ ಶಕ್ತಿಯಾಗಿ ದೇವರಿರುವನೆಂಬುದನ್ನು ಒಪ್ಪಲಿಲ್ಲ. ಸೃಷ್ಟಿಕರ್ತನಿಲ್ಲದೆ ಜಗತ್ತು ಯಾವಾಗಲೂ ಹೀಗೇ ಅಸ್ತಿತ್ವದಲ್ಲಿದೆ. ಜಗತ್ತಿನಲ್ಲಿ ಅಸಂಖ್ಯವಾದ ಸ್ವತಂತ್ರವಾದ ಆತ್ಮಗಳಿದ್ದು ಶೀಲಜೀವನ ಹಾಗೂ ತಪಸ್ಸಿನಿಂದ ಮೋಕ್ಷ ಸಾಧಿಸಬಹುದೆಂದು ಬೋಧಿಸಿದನು. ಈ ಧರ್ಮ ಅಹಿಂಸೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿತು. ಅದರ ಪ್ರಕಾರ ಮೃಗಗಳು, ಕ್ರಿಮಿಕೀಟಗಳು ಮಾತ್ರವಲ್ಲ, ಗಿಡಮರಗಳು ಸಹ ಆತ್ಮವುಳ್ಳವಾಗಿದ್ದವು. ಹಾಗಾಗಿ ಜೀವವಿರುವ ಅಥವಾ ಜೀವವಿಲ್ಲದಿರುವ ವಸ್ತುಗಳನ್ನು ಕ್ರಿಯೆಯಿಂದಾಗಲಿ ಅಥವಾ ಪದಗಳಿಂದಾಗಲಿ ಹಿಂಸಿಸಬಾರದು ಎಂದು ಒತ್ತಿ ಹೇಳಿತು. ಯಾರನ್ನಾದರೂ ಅಗೌರವದಿಂದ ಕಂಡರೂ ಅದು ಹಿಂಸೆ ಎಂದು ಪರಿಗಣಿಸಲ್ಪಟ್ಟಿತು. ಜೈನ ಧರ್ಮದ ಪ್ರಕಾರ ಕರ್ಮ ಎಂಬುದು ಸಹ ಒಂದು ವಸ್ತುವಾಗಿದ್ದು ಅದು ಆತ್ಮದ ಮೇಲೆ ಕೆಸರು ಅಂಟಿಕೊಂಡ ಹಾಗೆ ಅಂಟಿಕೊಂಡಿರುತ್ತದೆ. ಹೀಗೆ ಅಂಟಿಕೊಂಡ ಹಳೆಯ ಕರ್ಮಗಳನ್ನೆಲ್ಲ ವಿಸರ್ಜಿಸುವುದು ಹಾಗೂ ಹೊಸ ಕರ್ಮ ಅಂಟಿಕೊಳ್ಳದಂತೆ ನೋಡಿಕೊಳ್ಳುವುದು ಅತ್ಯುನ್ನತ ಆದರ್ಶವೆಂದು, ಗುರಿಯೆಂದು ಜೈನ ಧರ್ಮ ಬೋಧಿಸುತ್ತದೆ. ಕರ್ಮವೆಂಬ ಚಕ್ರದಿಂದ ಹೊರಬರಲು ಮೂರು ರತ್ನ ಅಥವಾ ಮಾರ್ಗಗಳನ್ನು ತಿಳಿಸುತ್ತದೆ. ಅವೇ ತ್ರಿರತ್ನಗಳು. ಅವುಗಳೆಂದರೆ ರುಜು ವಿಶ್ವಾಸ ಅಂದರೆ ನ್ಯಾಯವಾದ ನಂಬಿಕೆ, ರುಜು ಜ್ಞಾನ ಅಂದರೆ ಸರಿಯಾದ ಜ್ಞಾನ ಮತ್ತು ರುಜು ಕಾರ್ಯ ಅಂದರೆ ಸಮರ್ಪಕ ನಡತೆ.
ಜೈನ ಧರ್ಮವು ಅಹಿಂಸೆಯನ್ನು ಎಷ್ಟು ಒತ್ತುಕೊಟ್ಟು ಪ್ರತಿಪಾದಿಸಿತೆಂದರೆ ಜೈನರು ಕೃಷಿ ಉದ್ಯೋಗವನ್ನು ಆಚರಿಸುವುದನ್ನು ತಡೆಯಿತು. ಭೂಮಿಯ ಉಳುಮೆಯಲ್ಲಿ ಹಾಗೂ ಕೊಯ್ಲು ಸಂದರ್ಭದಲ್ಲಿ ಅನೇಕ ಜೀವಿಗಳು ಮತ್ತು ಸಸ್ಯಗಳು ಹಿಂಸೆಗೆ ಕಾರಣವಾಗುತ್ತದೆಂದು ಅವರ ಅಭಿಪ್ರಾಯವಾಗಿತ್ತು. ಜೈನ ಧರ್ಮವು ಸ್ತ್ರೀಯರಿಗೆ ನಿರ್ವಾಣ ಹೊಂದಲು ಅವಕಾಶ ಮಾಡಿಕೊಟ್ಟಿತು. ಸ್ತ್ರೀಯರಿಗೆ ಯಾವುದೇ ಹಕ್ಕನ್ನು ನಿರಾಕರಿಸುವುದು ಸಾಮಾಜಿಕ ವ್ಯವಸ್ಥೆಗೆ ವಿರುದ್ಧವಾದುದೆಂದು ಪ್ರತಿಪಾದಿಸಿ ಜೈನ ಸಂಘಗಳಲ್ಲಿ ಅವರನ್ನು ಸೇರಿಸಿಕೊಳ್ಳಲಾಯಿತು. ಜೈನ ಧರ್ಮದ ಪ್ರಕಾರ ಮಾನವ ಜೀವಿಗಳೆಲ್ಲರೂ ಸಮಾನರು. ಧಾರ್ಮಿಕ ಆಚರಣೆಗಳ ಹೆಸರಲ್ಲಿ ನಡೆಯುತ್ತಿದ್ದ ಹಿಂಸೆಗೆ ಇವರ ವಿರೋಧವಿತ್ತು. ಮಾನವ ಪ್ರಯತ್ನಕ್ಕೆ ಪ್ರಾಮುಖ್ಯತೆಯನ್ನು ನೀಡಿ ಅವನಲ್ಲಿ ಸ್ವಾವಲಂಬನೆಯನ್ನು ಪ್ರತಿಪಾದಿಸಿ ತನ್ನ ಮುಕ್ತಿ ಅನ್ಯರ ಸಹಾಯದಿಂದ ದೊರಕಲಾರದು, ಮುಕ್ತಿಯ ಸಾಧನೆಗೆ ಆ ವ್ಯಕ್ತಿಯೇ ಪ್ರಯತ್ನಿಸಬೇಕು ಎಂಬುದನ್ನು ಸ್ಪಷ್ಟಪಡಿಸಿತು. ಜೈನ ತತ್ವಗಳನ್ನು ಪ್ರಚಾರ ಮಾಡಲು ಮಹಾವೀರನು ತನ್ನ ಅನುಯಾಯಿಗಳಿಂದ ಕೂಡಿದ ಜೈನ ಸಂಘವನ್ನು ಸಂಘಟಿಸಿದನು. ಸಂಘದಲ್ಲಿ ಸ್ತ್ರೀ ಪುರುಷರಿಬ್ಬರೂ ಸದಸ್ಯರಾಗಿದ್ದರು. ಸನ್ಯಾಸಿಗಳು, ಸನ್ಯಾಸಿನಿಯರು, ಶ್ರವಿಕರು ಮತ್ತು ಶ್ರಾವಕರು ಇದ್ದರು. ಮಹಾವೀರನು ಹನ್ನೊಂದು ಜನರನ್ನೊಳಗೊಂಡ ಗಾಂಧಾರರೆಂಬ ನಿಷ್ಠ ಅನುಯಾಯಿಗಳನ್ನು ಹೊಂದಿದ್ದನು. ತನ್ನ ಜೀವಿತವಿದ್ದ ಮೂರು ದಶಕಗಳ ಕಾಲ ತನ್ನ ತತ್ವಗಳನ್ನು ಗಂಗಾನದಿಯ ಪರಿಸರದ ಮಗಧ, ವಿದೇಹ, ಅಂಗರಾಜ್ಯಗಳಲ್ಲಿ ಪ್ರಚಾರ ಮಾಡಿದ್ದನು. ಮಹಾವೀರನ ಅಂತ್ಯಕಾಲಕ್ಕೆ ಜೈನ ಧರ್ಮದ ಹದಿನಾಲ್ಕು ಸಾವಿರ ಸನ್ಯಾಸಿ ಸನ್ಯಾಸಿನಿಯರು ಹಾಗೂ ಮೂವತ್ತು ಸಾವಿರ ಸಾಮಾನ್ಯ ಅನುಯಾಯಿಗಳಿದ್ದರೆಂದು ತಿಳಿದುಬರುತ್ತದೆ. ಮಹಾವೀರನ ಶಿಷ್ಯರಾದ ಸ್ಥೂಲಭದ್ರ ಮತ್ತು ಆತನ ಸಹಾಯಕರಿಂದ ಜೈನ ಧರ್ಮದ ತತ್ವಗಳು ಉತ್ತರ ಭಾರತದಲ್ಲಿ ವಿಶೇಷವಾಗಿ ಪ್ರಸಾರವಾಯಿತು. ಮಹಾವೀರನ ಮರಣಾನಂತರ ಜೈನ ಧರ್ಮವು ಅನೇಕ ಭಿನ್ನಾಭಿಪ್ರಾಯಗಳಿಂದಾಗಿ ಶ್ವೇತಾಂಬರ ಮತ್ತು ದಿಗಂಬರ ಎಂಬ ಎರಡು ಪಂಥಗಳಾಗಿ ವಿಭಾಗಗೊಂಡಿತು. ಪಾರ್ಶ್ವನಾಥನ ಬೋಧನೆಯಲ್ಲಿ ವಸ್ತ್ರವನ್ನು ಧರಿಸುವುದಕ್ಕೆ ನಿರ್ಬಂಧವಿರಲಿಲ್ಲ. ಆದರೆ ಮಹಾವೀರನು ಜೈನ ಮುನಿಗಳು ವಸ್ತ್ರವನ್ನು ಧರಿಸುವಂತಿಲ್ಲ ಎಂದು ನಿರ್ಬಂಧ ಹೇರಿದನು. ಮಹಾವೀರನ ವಸ್ತ್ರ ಧರಿಸುವಂತಿಲ್ಲ ಎಂಬುದನ್ನು ವಿರೋಧಿಸಿ ಬಿಳಿಯುಡುಗೆ ತೊಟ್ಟವರನ್ನು ಶ್ವೇತಾಂಬರರೆಂದು, ಮಹಾವೀರನ ತತ್ವವನ್ನು ಪಾಲಿಸಲು ವಸ್ತ್ರ ಧರಿಸದೆ ಬರಿಮೈಯಲ್ಲಿರುವವರನ್ನು ದಿಗಂಬರರೆಂದು ಕರೆಯಲಾಯಿತು. ಶ್ವೇತಾಂಬರರು ಹೆಚ್ಚಾಗಿ ಉತ್ತರ ಭಾರತದಲ್ಲೂ ದಿಗಂಬರ ಪ್ರತಿನಿಧಿಗಳು ದಕ್ಷಿಣ ಭಾರತದಲ್ಲಿದ್ದರು. ಮಹಾವೀರನು ಬೋಧಿಸಿದ ತತ್ವಗಳು ಪೂರ್ವಗಳೆಂದು ಕರೆಯಲಾದ ಹದಿನಾಲ್ಕು ಪುರಾತನ ಗ್ರಂಥಗಳಲ್ಲಿ ಹಾಗೂ ಹನ್ನೊಂದು ಅಂಗಗಳಲ್ಲಿ ಸಂಗ್ರಹವಾಗಿದೆ ಎಂಬುದು ಶ್ವೇತಾಂಬರ ಜೈನ ಸಂಪ್ರದಾಯದ ಅಭಿಪ್ರಾಯ. ಪೂರ್ವಗಳು ನಷ್ಟವಾಗಿದ್ದು ಹನ್ನೊಂದು ಅಂಗಗಳು ಉಳಿದಿವೆ ಎಂದು ಶ್ವೇತಾಂಬರರ ಅಭಿಪ್ರಾಯವಾದರೆ, ಉಳಿದಿರುವ ಹನ್ನೊಂದು ಅಂಗಗಳು ಮೂಲಗಳಲ್ಲವೆಂದು, ಅವು ನಕಲಿ ಎಂದು ದಿಗಂಬರರು ಭಾವಿಸುತ್ತಾರೆ.
ಜೈನ ಧರ್ಮದ ಅನುಯಾಯಿಗಳಲ್ಲಿ ಉಂಟಾದ ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸಲು ಹಾಗೂ ಪಂಥಗಳ ನಡುವಿನ ಬಿರುಕನ್ನು ಮುಚ್ಚಲು ಮೊದಲ ಜೈನ ಸಭೆಯು ಕ್ರಿಸ್ತಪೂರ್ವ ಮುನ್ನೂರರಲ್ಲಿ ಜೈನಯತಿ ಸ್ಥೂಲಭದ್ರ ಎಂಬುವವರ ಅಧ್ಯಕ್ಷತೆಯಲ್ಲಿ ಪಾಟಲಿಪುತ್ರದಲ್ಲಿ ಜರುಗಿತು. ಈ ಸಭೆಯಲ್ಲಿ ತಲೆಮಾರಿನಿಂದ ತಲೆಮಾರಿಗೆ ಕಂಠಪಾಠದಿಂದ ಬಂದಿದ್ದ ಮಹಾವೀರನ ಬೋಧನೆಗಳನ್ನು ದ್ವಾದಶಾಂಗಗಳು ಅಥವಾ ಹನ್ನೆರಡು ಅಂಗಗಳಲ್ಲಿ ಕ್ರೋಢೀಕರಿಸಲಾಯಿತು. ಇವುಗಳು ಆಚಾರಾಂಗ, ಸೂತ್ರಕೃತಾಂಗ, ಸ್ಥಾನಾಂಗ, ಸಾಮವಾಯಾಂಗ, ವಾಕ್ಯ ಪ್ರಜ್ಞಪ್ತಿ, ಧರ್ಮಕಥಾಂಗ, ಉಪಾಸಕ ಅಧ್ಯಯನಾಂಗ, ಅಂತಕೃದಾಸಂಕ, ಅನುತ್ತರ ಪದಕಾಂಗ, ಪ್ರಶ್ನ ವ್ಯಾಕರಣಾಂಗ, ವಿಪಾಕ ಸೂತ್ರಾಂಗ ಮತ್ತು ದೃಷ್ಟಿ ಪ್ರವದಾಂಗ. ಜೈನ ಧರ್ಮವು ಒತ್ತುಕೊಟ್ಟು ಬೋಧಿಸಿದ ಅಹಿಂಸಾ ತತ್ವವು ಭಾರತೀಯ ಸಂಸ್ಕೃತಿಯ ಮೂಲಭೂತ ಸಿದ್ಧಾಂತವಾಗಿ ಇಂದಿಗೂ ಉಳಿದುಕೊಂಡಿದೆ. ಅಹಿಂಸೆ ಎಂಬ ಸಿದ್ಧಾಂತದಿಂದಾಗಿ ಯಜ್ಞಯಾಗಾದಿಗಳಲ್ಲಿ ನಡೆಯುತ್ತಿದ್ದ ಪ್ರಾಣಿಬಲಿ ಕಡಿಮೆಯಾಯಿತು. ಜಾತಿ ವ್ಯವಸ್ಥೆಯನ್ನು ವಿರೋಧಿಸಿದ್ದರಿಂದಾಗಿ ವಿವಿಧ ಕೆಳವರ್ಗದ ಜನರು ಜೈನ ಧರ್ಮದಲ್ಲಿ ಸಮಾನತೆ ಕಂಡುಕೊಂಡರು. ಇದರಿಂದಾಗಿ ವೈದಿಕ ಧರ್ಮದಲ್ಲಿ ಸುಧಾರಣಾ ಪ್ರಕ್ರಿಯೆಗಳುಂಟಾಗಿ ಹಿಂದೂ ಧರ್ಮವು ಶುದ್ಧಿಗೊಂಡಿತು. ಜೈನ ಧರ್ಮ ಬೋಧಿಸಿದ ಸಂಪತ್ತನ್ನು ಸಂಗ್ರಹಿಸಬಾರದೆಂಬ ಅಂಶವು ಜನರಲ್ಲಿ ಮಾನವ ಜನಾಂಗಕ್ಕೆ ಕಲ್ಯಾಣಕಾರಕವಾದ ಕಾರ್ಯಗಳಿಗೆ ದಾನ ಮಾಡಬೇಕೆಂಬ ಮನೋಭಾವನೆಯನ್ನು ಬೆಳೆಸಿತು. ಜೈನ ಧರ್ಮವು ಸಹ ವಾಸ್ತುಶಿಲ್ಪ, ಶಿಲ್ಪಕಲೆ ಮತ್ತು ಚಿತ್ರಕಲೆಗಳಲ್ಲಿ ಅನೇಕ ಸ್ಮಾರಕಗಳನ್ನು ನಿರ್ಮಿಸಿರುವುದು ಕಂಡುಬಂದಿದೆ. ಜೈನ ಭಿಕ್ಷುಗಳಿಗಾಗಿ ನಿರ್ಮಿಸಿದ ಅನೇಕ ಭಿಕ್ಷುಗೃಹಗಳು ದೇಶದ ಅನೇಕ ಭಾಗಗಳಲ್ಲಿ ಇಂದು ಉಳಿದಿದೆ. ಜೈನ ದೇವಾಲಯಗಳನ್ನು ವಸತಿ ಎಂದು ಕರೆಯುತ್ತಿದ್ದರು. ಕನ್ನಡದಲ್ಲಿ ಬಸದಿ ಎಂದು ಅಪಭ್ರಂಶವಾಗಿದೆ. ಅಂಥ ಜೈನ ಬಸದಿಗಳು ಕರ್ನಾಟಕದಲ್ಲಿ ಹೇರಳವಾಗಿ ಕಂಡುಬರುತ್ತದೆ. ಬಸದಿಗಳಲ್ಲಿ ಜೈನ ತೀರ್ಥಂಕರರ ಮೂರ್ತಿಗಳನ್ನು ಸ್ಥಾಪಿಸುತ್ತಿದ್ದರು. ಇದರಿಂದ ವಾಸ್ತುಶಿಲ್ಪ ಮತ್ತು ಮೂರ್ತಿಶಿಲ್ಪಗಳು ಊರ್ಜಿತವಾದವು. ಇಂತಹ ವಿಗ್ರಹಗಳಲ್ಲಿ ಜಗದ್ವಿಖ್ಯಾತವಾದ ಶ್ರವಣಬೆಳಗೊಳದ ಬಾಹುಬಲಿಯ ಐವತ್ತೆಂಟು ಅಡಿಯ ಬೃಹತ್ ಶಿಲಾವಿಗ್ರಹವನ್ನು ಗಂಗರಾಜರ ಮಂತ್ರಿಯಾದ ಚಾವುಂಡರಾಯನು ಕೆತ್ತಿಸಿದನು. ಅದೇ ರೀತಿಯ ಸುಂದರ ಬಾಹುಬಲಿಯ ವಿಗ್ರಹಗಳು ಕಾರ್ಕಳ, ಮೂಡಬಿದ್ರೆ, ಧರ್ಮಸ್ಥಳ ಮತ್ತು ವೇಣೂರುಗಳಲ್ಲಿ ಕಂಡುಬರುತ್ತದೆ. ಜೈನ ವಾಸ್ತುಶಿಲ್ಪದ ಅಮೋಘ ಕಾಣಿಕೆಗಳು ಉದಯಗಿರಿಯ ಹುಲಿಗುಹೆ, ಎಲ್ಲೋರದ ಇಂದ್ರಸಭೆ ಗುಹೆ, ಪುಲಿತಾನ, ಮೌಂಟ್ ಅಬು ಪರ್ವತದಲ್ಲಿ ಬುಂದೇಲ್ಖಂಡದ ಖಜುರಾಹೋ, ಚಿತ್ತೂರಿನ ಬಳಿಯಿರುವ ಆದಿನಾಥ ದೇಗುಲ, ಒರಿಸ್ಸಾದ ಹಾದಿಕುಂಫ ಗುಹಾಂತರ ದೇವಾಲಯ ಮುಂತಾದ ಕಡೆ ಕಂಡುಬರುತ್ತದೆ. ವೈದಿಕ ಧರ್ಮದ ವಿರುದ್ಧ ಪ್ರತಿಭಟಿಸಿದ ಮೊದಲ ಧರ್ಮವೆಂದರೆ ಜೈನ ಧರ್ಮ. ಇದು ಬೌದ್ಧ ಧರ್ಮಕ್ಕಿಂತಲೂ ಹಿಂದೆ ಉದ್ಭವಿಸಿದ್ದ ಧರ್ಮ. ಮಹಾವೀರನು ಜೈನ ಧರ್ಮದ ಪ್ರಮುಖ ಪ್ರವಾದಿಯಾಗಿದ್ದು ಗೌತಮ ಬುದ್ಧನ ಸಮಕಾಲೀನನಾಗಿದ್ದವನು. ಜೈನ ಸಂಪ್ರದಾಯದ ಪ್ರಕಾರ ಮಹಾವೀರನು ಜೈನ ಧರ್ಮದ ಸಂಸ್ಥಾಪಕನಲ್ಲ, ಆದರೆ ಈತ ಒಬ್ಬರ ನಂತರ ಒಬ್ಬರಂತೆ ಧರ್ಮೋಪದೇಶ ಮಾಡಿದ್ದ ಕೊನೆಯ ತೀರ್ಥಂಕರ. ಅರಮನೆಯ ಮೆಟ್ಟಲಿಳಿದು ಜನರನ್ನು ಕತ್ತಲಿನಿಂದ ಬೆಳಕಿನೆಡೆಗೆ ಕರೆದೊಯ್ದ ಯುಗಪುರುಷ.
ಬದುಕಿನ ಬಗ್ಗೆ ಮತ್ತು ಬದುಕಿನ ಉದ್ದೇಶದ ಬಗ್ಗೆ, ಹುಟ್ಟು ಸಾವುಗಳಾಚೆಯ ಪ್ರಶ್ನೆಗಳಿಗೆ ಉತ್ತರ ಹುಡುಕಲು ರಾಜವೈಭೋಗವನ್ನು ತ್ಯಜಿಸಿ ದಿಗಂಬರನಾಗಿ ಹನ್ನೆರಡು ವರ್ಷ ಐದು ತಿಂಗಳು ಹದಿನೈದು ದಿನಗಳ ಕಠಿಣ ತಪಸ್ಸಿನ ನಂತರ ಕೇವಲ ಜ್ಞಾನ ಪಡೆದವನು. ಸತ್ಯ ಮತ್ತು ವಾಸ್ತವಗಳು ಸಂಕೀರ್ಣವಾದ ಅಂಶಗಳು ಮತ್ತು ಇವು ಬಹುಮುಖವನ್ನು ಹೊಂದಿದೆ. ಯಾವುದೇ ಮಾತಿನ ಮೂಲಕ ಇದಮ್ಮಿತ್ತಂ ಎಂಬಂತೆ ಸತ್ಯವನ್ನು ವಿವರಿಸಲಾಗದು. ಮನುಷ್ಯ ಸತ್ಯವನ್ನು ವಿವರಿಸುವಾಗ ಅದರ ಪಾರ್ಶ್ವಭಾಗವನ್ನು ಮಾತ್ರ ವಿವರಿಸಬಲ್ಲ. ಸತ್ಯವನ್ನು ಅನುಭವಿಸಬಹುದು, ವಿವರಿಸಲಾಗದು ಎಂದವನು. ತನ್ನ ಅವಶ್ಯಕತೆಗಳಿಗಿಂತ ಹೆಚ್ಚಿರುವ ಧನ ಸಂಗ್ರಹಾದಿಗಳನ್ನು ದಾನ ಮಾಡಬೇಕು. ಯಾವತ್ತೂ ಒಳ್ಳೆಯದನ್ನೇ ನೋಡು, ಅದರಿಂದ ಒಳ್ಳೆಯ ಜ್ಞಾನ ಸಂಚಯವಾಗುತ್ತದೆ. ಅದು ನಿನ್ನ ಒಳ್ಳೆಯ ನಡತೆಗೆ ಕಾರಣವಾಗುತ್ತದೆ. ಬೇರೆಯವರು ನಮ್ಮೊಂದಿಗೆ ಹೇಗೆ ವರ್ತಿಸಬೇಕೆಂದು ಬಯಸುತ್ತೇವೆಯೋ ಹಾಗೆಯೇ ನಾವು ಅವರೊಂದಿಗೆ ವರ್ತಿಸಬೇಕು. ಧರ್ಮಾತ್ಮನಿಗೆ ದೇವರು ನಮಿಸುತ್ತಾನೆ. ಮನುಷ್ಯನಂತೆ ಪ್ರಾಣಿ ಪಕ್ಷಿ ಕೀಟಗಳಲ್ಲಿರುವುದು ಅದೇ ಆತ್ಮ. ಹೀಗಾಗಿ ಯಾವುದನ್ನೂ ಹಿಂಸಿಸಬೇಡ. ಹೊರಗಿನ ಶತ್ರುಗಳಿಗಿಂತ ಅರಿಷಡ್ವೈರಿಗಳು ಅಪಾಯಕಾರಿ, ಅವರೊಂದಿಗೆ ಸೆಣಸು ಎಂಬ ಅಂಶವನ್ನು ಪ್ರತಿಪಾದಿಸಿದ. ಹೀಗೆ ಅರಿವಿನ ದಾರಿ ಕಾಣದೆ ಜನಸಮುದಾಯ ನರಳುವಾಗ ಅರಿತು ದಾರಿ ತೋರುವ ಮಹಾಪುರುಷರು ಅವತರಿಸುತ್ತಾರೆ ಎಂಬ ನಂಬಿಕೆಯನ್ನು ದೃಢಪಡಿಸಿದ ಮಹಾಪುರುಷರಲ್ಲಿ ಮಹಾವೀರನು ಒಬ್ಬ ಎಂದರೆ ತಪ್ಪಾಗಲಾರದು.
ಶ್ರೋತೃಗಳೇ, ಇದುವರೆಗೆ ಮಹಾವೀರ ಜಯಂತಿ ಈ ಕುರಿತು ಮಾತನಾಡಿದವರು ಮಡಿಕೇರಿಯ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಕನ್ನಡ ಪ್ರಾಧ್ಯಾಪಕರಾದ ಡಾಕ್ಟರ್ ಕೋರನ ಸರಸ್ವತಿ ಪ್ರಕಾಶ್.